ಮೂಡಲ ಮಲೆಯಲ್ಲಿ ಕುಳಿತ ಮುದ್ದು ಮಗದಯ್ಯ, ನನ್ನ ಮನೆ ದೇವ ಮಾಯಕಾರ ಮಹದೇಶ್ವರ ಮಹದೇಶ್ವರ. ಮುದ್ದುಳ್ಳ ಮಗದವನು ಮೂಡಾಲಗಿರಿಯವನು, ಮುದ್ದುಳ್ಳ ಮಗದವನು ಮೂಡಾಲಗಿರಿಯವನು, ಚಿನ್ನದ ಕಂಸಾಳೆಯ ನುಡಿಸಿ ಮುತ್ತಿನ ಜೋಳಿಗೆಯ ಧರಿಸಿ ದ್ವಾರಣಕ್ಕೆ ಬಂದ ದೇವರು ನನ್ನ ಮಾದೇವ,
ದ್ವಾರಣಕ್ಕೆ ಬಂದ ದೇವರು.
ಕೋಲು ಮಂಡ ಜಂಗುಮದವರ ಕೊರಳ ಕದಯ ಮಾಡವ್ರೆ,
ವಾರಣ್ಯ ನೀಡವ್ವ ಕೊಡುಗಲ್ಲಯ್ಯ.
ಭೀಮನ ಕೊಲ್ಲಿಯಲಿ ಆ ಭೀಮನ ಕೊಲ್ಲಿಯಲಿ ಅಲಗೆ ಗೌಡನಿಗೊಲಿದ, ಭೀಮನ ಕೊಲ್ಲಿಯಲಿ ಅಲಗೆ ಗೌಡನಿಗೊಲಿದ, ಪಾದವ ತಾವೂರಿ ಮರಿದೇವರಾದರು, ಸುತ್ತೂರು ಮಠದಲ್ಲಿ ಸುಖವೆಂದು ಬಂದರು, ರಾಗಿಯ ಬೀಸಿದರು ಮಹಿಮೆಯ ತೋರಿದರು.
ಮುದ್ದುಳ್ಳ ಮಗದವನು ಮೂಡಾಲಗಿರಿಯವನು, ಮುದ್ದುಳ್ಳ ಮಗದವನು ಮೂಡಾಲಗಿರಿಯವನು, ಚಿನ್ನದ ಕಂಸಾಳೆಯ ನುಡಿಸಿ ಮುತ್ತಿನ ಜೋಳಿಗೆಯ ಧರಿಸಿ ವಾರಣಕ್ಕೆ ಬಂದ ದೇವರು ನನ್ನ ಮಾದೇವ, ವಾರಣಕ್ಕೆ ಬಂದ ದೇವರು.
ಕೋಲು ಮಂಡ ಜಂಗುಮದವರ ಕೊರಳ ಕದಯ ಮಾಡವ್ರೆ,
ವಾರಣ್ಯ ನೀಡವ್ವ ಕೊಡುಗಲಮ್ಮ ದೇವರಿಗೆ.
ಉಗೇ ಕಾಡು ಬಸವೇಶ್ವರ, ಉಗೇ ಮಹದೇಶ್ವರ. ಕುಂತೂರು ಮಠದಲ್ಲಿ ಓ ಕುಂತೂರು ಮಠದಲ್ಲಿ ಕಲ್ಲೂರು ತೋಪಿನಲ್ಲಿ, ಕುಂತೂರು ಮಠದಲ್ಲಿ ಕಲ್ಲೂರು ತೋಪಿನಲ್ಲಿ ಇಳಿಗೆಜ್ಜೆಯ ಆಟ ಆಡಿದ ಮರಿದೇವ, ಹಾವು ಹಲ್ಲಿಗಳ ಹೂ ಮಾಡಿದ ದೇವ, ಪವಾಡ ತೋರಿದರು ಮಹಾದೇವನಾದರು.
ಮುದ್ದುಳ್ಳ ಮೊಗದವನು ಮೂಡಾಲಗಿರಿಯವನು, ಮುದ್ದುಳ್ಳ ಮೊಗದವನು ಮೂಡಾಲಗಿರಿಯವನು, ಚಿನ್ನದ ಕಂಸಾಳೆಯ ನುಡಿಸಿ ಮುತ್ತಿನ ಜೋಳಿಗೆಯ ಧರಿಸಿ ವರ್ಣಕ್ಕೆ ಬಂದ ದೇವನು ನನ್ನ ಮಾದೇವ, ವರ್ಣಕ್ಕೆ ಬಂದ ದೇವನು.
ಕೋಲು ಮಂಡ್ಯ ಜಂಗುಮದವರು ಕೊರಳ ಕಥೆಯ ಮಾಡವ್ರೆ.
ಕ್ವಾರಣ್ಯ ನೀಡುವ ಕೋಡುಗಲ್ಲ ಮಾದೇವನಿಗೆ.
ಎಪ್ಪತ್ತೇಳು ಮಲೆಯಲ್ಲಿ ಆ ಎಪ್ಪತ್ತೇಳು ಮಲೆಯಲ್ಲಿ ಒಪ್ಪಿದ ನೆಲೆ ಮಾಡಿ, ಎಪ್ಪತ್ತೇಳು ಮಲೆಯಲ್ಲಿ ಒಪ್ಪಿದ ನೆಲೆ ಮಾಡಿ, ಮಾಧವ ತಾವೂರಿ ಒಕ್ಕಲ ತಾ ಪಡೆದು ಸೋಲಿಗರ ಕರೆತಂದು ಸಾಲೂರು ಮಠವೆಂದು ಒಂದುತ್ತದೊಳಗೋಗಿ ಮಹಾದೇವನಾದರು.
ಮುದ್ದುಳ್ಳ ಮೊಗದವನು ಮೂಡಾಲಗಿರಿಯವನು, ಮುದ್ದುಳ್ಳ ಮೊಗದವನು ಮೂಡಾಲಗಿರಿಯವನು, ಚಿನ್ನದ ಕಂಸಾಳೆಯ ನುಡಿಸಿ ಮುತ್ತಿನ ಜೋಳಿಗೆಯ ಧರಿಸಿ ವರ್ಣಕ್ಕೆ ಬಂದ ದೇವನು
ನನ್ನ ಮಹಾದೇವ,
ವರ್ಣಕ್ಕೆ ಬಂದ ದೇವರು.
ಕೋಲು ಮಂಡ್ಯ ಜಂಗುಮ ದೇವ ಕರಣಕ್ಕೆ ದಯ ಮಾಡವರೇ. ಕ್ವಾರಣ್ಯ ನೀಡವ್ವ ಕೊಡುವಲ್ಲ ಮಹಾದೇವನಿಗೆ.
ಉಗೇ ಮಹದೇಶ್ವರ.
ಹೆಮ್ಮನಹಳ್ಳಿಯ ಕಾಡ ಬಸವೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಈ ದಿವಸ ಭಗವಂತನಿಗೆ ಮಹಾಕುಂಭಾಭಿಷೇಕ. ನೋಡಿ, ಎಲ್ಲ ಗ್ರಾಮಗಳಲ್ಲಿ ಬಸವಪ್ಪನ ದೇವಸ್ಥಾನ, ಬಸವೇಶ್ವರ ದೇವಸ್ಥಾನ, ಕಾಡ ಬಸವೇಶ್ವರ. ಯಾವುದೋ ಒಂದಾನೊಂದು ಕಾಲದಲ್ಲಿ ಬಸವಣ್ಣ ಬಂದು ಬೆಳೆಗಳನ್ನು ನಾಶ ಮಾಡುವಾಗ ಅಥವಾ ಕಾಡು ಪ್ರಾಣಿಗಳ ಉಪಟಳ ಜಾಸ್ತಿ ಇದ್ದಾಗ ಮೊರೆ ಹೊಕ್ಕವರ ಕಾಯುವ ಮಹಾದೇವ ಅಂತೇಳಿ ಬಸವಣ್ಣನ ಪ್ರತಿಷ್ಠಾಪನೆ ಮಾಡಿಬಿಡೋರು. ನೀನು ಪೂಜೆ ಮಾಡ್ತೀವಪ್ಪ, ನಮ್ಮ ಬೆಳೆ ಲಾಸ್ಟ್ ಮಾಡಬೇಡ, ನಮ್ಗೆ ಅನ್ಯಾಯ ಮಾಡಬೇಡ, ನಮಗೆ ತೊಂದರೆ ಕೊಡಬೇಡ, ನಾವು ರೈತಾಪಿ ವರ್ಗದ ಜನ, ಈ ಬೆಳೆ ನಮ್ಮ ಬದುಕಿದ್ದೇವೆ, ನೀನು ಬಂದು ಹಿಂಗೆಲ್ಲ ನಮ್ಮನ್ನ ಈ ಬೆಳೆ ಎಲ್ಲ ತಿಂದು ತೊಂದರೆ ಮಾಡಿದ್ರೆ ಬದುಕೋದು ಹೆಂಗೆ ಅಂತ ಅವನನ್ನ ಭಕ್ತಿಯಿಂದ ಬೇಡ್ಕೊಂಡು ಆ ಬೆಳೆ ಉಳಿಸ್ಕೊಂಡ್ರು. ಆಗ ಎಲ್ಲ ಕಡೆ ಪ್ರತಿಷ್ಠಾಪನೆ ಆಯಿತು, ಬಸವೇಶ್ವರ ಬಸವೇಶ್ವರ. ಈ ಭುವಿ ಅಧಿಕಾರಿ ಬಸವಣ್ಣ. ಯಾಕೆ ದೇವ್ರಿಗೆ ಉತ್ಸವ ಮಾಡಬೇಕು, ಯಾಕೆ ಕೊಂಡ ಬಂಡಿ ಮಾಡಬೇಕು? ನೋಡಿ, ದೇವರಿಗೆ ಉತ್ಸವ ಮಾಡಿ ನಮ್ಮೊಳಗೆ ಉತ್ಸಾಹ ತುಂಬಿಕೊಳ್ಳಿಕ್ಕೆ, ದೇವ್ರಿಗೆ ಜಾತ್ರೆ ಮಾಡಿ ನಮ್ಮ ತಾಪತ್ರಯ ಕಳ್ಕೊಳ್ಳಿಕ್ಕೆ. ದೇವ್ರಿಗೇನ್ ಬೇಡ ಅದು. ನಾವು ಹಿಂಗೆ ಕಟ್ಟಬೇಕು ಗುಡಿ, ಹಿಂಗಿದ್ರೆ ಮಾತ್ರ ದೇವರು, ದೊಡ್ಡ ದೇವಸ್ಥಾನದೊಳಗಿದ್ರೆ ಮಾತ್ರ ದೇವರು ಅಂತೇನಿಲ್ಲ. ಮರದ ಕೆಳಗಿದ್ರೂ ದೇವರೇ. ಈಗೆಲ್ಲ ಮುನೇಶ್ವರ ಅಂತ ಮಾಡ್ತಾರೆ, ಮುನಿ ಮುನಿಯಪ್ಪ ಅಂತ. ಬೆಳಗ್ಗೆ ಎದ್ದು ದಿನ ನಾವೇ ತುಳಿತಿದ್ದ ಕಲ್ಲನ್ನೇ ತೆಗೆದು ತೊಳೆದು ಕುಂಕುಮ ಹಚ್ಚಿ ಪೂಜೆ ಮಾಡೋರು ನಾವು. ಅದೇ ಕಲ್ಲಲ್ವಾ ಅಂತ ಅನ್ಕೊಳ್ಳಂಗೆ ಇಲ್ಲ. ಯಾಕೆ ಗೊತ್ತಾ? ಭಗವಂತ ಅನ್ನೋದು ಬಾ ಮನಸ್ಸಿಗೆ ಸಂಬಂಧಪಟ್ಟಿದ್ದು, ಭಾವನೆಗೆ ಸಂಬಂಧಪಟ್ಟಿದ್ದು. ತುಳಿದಿದ್ದ ಕಲ್ಲಾಯ್ತು, ತೊಳೆದಿಟ್ಟದ್ದು ದೇವರಾಯ್ತು. ನೋಡಿ ಎಷ್ಟು ಪ್ರೀತಿ ಮನುಷ್ಯನಿಗೆ ದೇವರ ಬಗ್ಗೆ, ಅಚಲ ವಿಶ್ವಾಸ, ಆ ನಂಬಿಕೆಯಂತೆ ದೇವಸ್ಥಾನ. ನಮ್ಮ ಮದ್ದೂರು ತಾಲೂಕಿನ ಹೆಮ್ಮನಹಳ್ಳಿ, ಮೂಲತಃ ಹಮ್ಮನಹಳ್ಳಿ. ಹಿರಿಯರು ಹೇಳ್ತಾ ಇದ್ರು ಹಮ್ಮನಹಳ್ಳಿ, ಅಮ್ಮ ಚೌಡಮ್ಮನ ಹಳ್ಳಿ ಅದು. ಅದು ಹೆಮ್ಮನಹಳ್ಳಿ ಆಗೋಯ್ತು. ಯಮ್ಮ ಯಮ್ಮ ಹಮ್ಮ ಯಮ್ಮ ಎಲ್ಲ ಮುಂದೆ. ನಾವೆಲ್ಲ ಹಿರಿಯಕರು ನೋಡಿ ಯಾರ ಏನಮ್ಮಿ ಅಂತ ಮಾತಾಡ್ರು, ಏನಮ್ಮಿ ಅಂತ ಮಾತಾಡ್ರು. ಈಗಿನ ಹೆಣ್ಮಕ್ಳಿಗೆ ಯಾರಿಗಾರ ಏನಮ್ಮಿ ಅಂದ್ಬಿಟ್ರೆ ಕಪಾಲ್ ಕೊಡ್ಬಿಡ್ತಾರೆ, ಏನಮ್ಮಿ ಅಂತೆ ನೀನು ಹೇಳ್ತೀಯ, ನಾನು ಮಟ್ಟಕ್ಕೆ ಮಾತಾಡಯ್ಯ ಅಂತ. ಅಮ್ಮಿ ಅಂದ್ರೆ ಅಮ್ಮ ಅಂತ ಅರ್ಥ, ನಿಜವಾದ ಪದ ಅದು. ಅಮ್ಮಿ ಅಂದ್ರೆ ನನ್ನ ತಾಯಿ ಅಂತ ಅರ್ಥ. ನೋಡಿ ಎಷ್ಟು ಚೆನ್ನಾಗಿತ್ತು. ನಾವು ತಪ್ಪು ತಿಳ್ಕೊಳ್ಳೋದು ಜಾಸ್ತಿ ಅಲ್ವಾ, ಹಂಗಾಗ್ತದೆ. ಅಂತ ತಾಯಿ ಆ ಯಮ್ಮನಹಳ್ಳಿಯ ಚೌಡೇಶ್ವರಿ, ಆ ಜಗದಂಬೆ ಸರ್ವರನ್ನು ಸದಾಕಾಲ ರಕ್ಷಣೆ ಮಾಡಲಿ ಅಂತೇಳಿ ಆ ಯಮ್ಮನಹಳ್ಳಿ ಚೌಡಮ್ಮನನ್ನ ಭಕ್ತಿಯಿಂದ ಧ್ಯಾನ ಮಾಡೋಣ. ಆ ಚೌಡೇಶ್ವರಿಯ ಕೃಪಾ ಕಟಾಕ್ಷವನ್ನ ನಾವೆಲ್ಲರೂ ಕೂಡ ಕೋರೋಣ. ಅಮ್ಮ ಎಮ್ಮನಳ್ಳಿಯ ಚೌಡಮ್ಮ, ಎಮ್ಮನಳ್ಳಿಯಮ್ಮ, ವರ್ಷದಲ್ಲಿ ಒಂದು ಬಾರಿ ನಿಜ ರೂಪ ತೋರುವ ಶಕ್ತಿವಂತೆ ಕಾಣುವ ನೀನು, ಸತ್ವಂತೆ ಕಾಣುವ ನೀನು. ಎಮ್ಮನಳ್ಳಿಯಮ್ಮ ನಿನ ಬಂದು ನಂಬಿ ಬಂದೆ ನಮ್ಮ, ಎಮ್ಮನಳ್ಳಿಯಮ್ಮ ನಿನ ನಂಬಿ ಬಂದೆ ನಮ್ಮ, ಕಾಪಾಡೆ ಕಾಪಾಡೆ ಚೌಡೇಶ್ವರಿ, ದಯ ತೋರಿ ಕಾಪಾಡೆ ಜಗದೀಶ್ವರಿ. ಎಮ್ಮನಳ್ಳಿಯಮ್ಮ ನಿನ ನಂಬಿ ಬಂದೆ ನಮ್ಮ, ಎಮ್ಮನಳ್ಳಿಯಮ್ಮ ನಿನ ನಂಬಿ ಬಂದೆ ನಮ್ಮ, ಕಾಪಾಡು ಕಾಪಾಡು ಚೌಡೇಶ್ವರಿ, ಕಾಪಾಡು ಕುಲದೇವತೆ ಜಗದೀಶ್ವರಿ. ಅಮ್ಮ ಚೌಡಮ್ಮ ಕಾಪಾಡಮ್ಮ ಎಮ್ಮನಳ್ಳಿಯಮ್ಮ. ವರ್ಷವೆಲ್ಲ ಕಾದಿದ್ದೆ ಅವ್ವ ನಿನ್ನ ಚಂದಾದ ಮುಖ ನೋಡಲು, ವರ್ಷವೆಲ್ಲ ಕಾದಿದ್ದೆ ಅವ್ವ ನಿನ್ನ ಚಂದಾದ ಮುಖ ನೋಡಲು, ಹಚ್ಚಿಟ್ಟ ದೀಪ ಆರಲಿಲ್ಲ, ಮುಡಿಸಿದ ಮಲ್ಲಿಗೆ ಬಾಡಲಿಲ್ಲ, ಏನು ಸತ್ಯವಂತೆಯವ್ವ ನೀನು, ಎಂತ ಶಕ್ತಿವಂತೆಯವ್ವ. ಎಮ್ಮನಳ್ಳಿಯಮ್ಮ ನಿನ್ನ ನಂಬಿ ಬಂದೆ ನಮ್ಮ, ಎಮ್ಮನಳ್ಳಿಯಮ್ಮ ನಿನ್ನ ನಂಬಿ ಬಂದೆ ನಮ್ಮ, ಜಗದೀಶ್ವರಿ ತಾಯಿ ಚೌಡೇಶ್ವರಿ, ಜಗದೀಶ್ವರಿ ತಾಯಿ ಚೌಡೇಶ್ವರಿ.
ಬಂದು ಬಳಗ ತಂದೆ ತಾಯಿ ಯಾರ ನಂಬಿ ಏನು ಬಂತು ತಾಯಿ ಅಮ್ಮ ಅಮ್ಮ. ಬಂದು ಬಳಗ ತಂದೆ ತಾಯಿ ಯಾರ ನಂಬಿ ಏನು ಬಂತು ತಾಯಿ ಅಮ್ಮ ಅಮ್ಮ. ನಿನ್ನ ಪಾದವ ನಂಬಿ ನಾ ಉದ್ಧಾರವಾದೆ, ನಿನ್ನನೇ ನಂಬಿ ನಾ ಸಂತೋಷ ಪಟ್ಟೆ. ಚಿರಕಾಲ ಇಡ ತಾಯಿ, ಸಂತೋಷ ಚಿರಕಾಲ ಇಡಬೇಕವ್ವ, ಚಿರಕಾಲ ಇಡಬೇಕವ್ವ. ಯಮ್ಮನಳ್ಳಿಯಮ್ಮ ನಿನ್ನ ನಂಬಿ ಬಂದೆ ನಮ್ಮ, ಯಮ್ಮನಳ್ಳಿಯಮ್ಮ ನಿನ್ನ ನಂಬಿ ಬಂದೆ ನಮ್ಮ. ಕಾಪಾಡೆ ಚೌಡೇಶ್ವರಿ ತಾಯಿ, ಕಾಪಾಡೆ ಜಗದೀಶ್ವರಿ ಅಮ್ಮ, ಕಾಪಾಡೆ ಕುಲದೇವತೆ. ಹರಕೆ ಕಟ್ಟಿದ ಮನೆಯ ಅಕ್ಕರೆಯಿಂದ ಕಾಯ್ವೆ ಅವ್ವ ಚೌಡವ್ವ. ಹರಕೆ ಕಟ್ಟಿದ ಮನೆಯ ಅಕ್ಕರೆಯಿಂದ ಕಾಯ್ವೆ, ಮಕ್ಕಳ ಭಾಗ್ಯವ ನೀನೇ ನೀಡುವೆ. ನಿನಗಿಂತ ಮಿಗಿಲುಂಟವ್ವ ನನಗೆ ನಿನ್ನ ಬಿಟ್ಟು ಗತಿ ಯಾರವ್ವ, ನಿನಗಿಂತ ಮಿಗಿಲುಂಟವ್ವ ನನಗೆ ನಿನ್ನ ಬಿಟ್ಟು ಗತಿ ಯಾರವ್ವ, ನಿನ್ನ ಬಿಟ್ಟು ಗತಿ ಯಾರವ್ವ. ಯಮ್ಮನಳ್ಳಿಯಮ್ಮ ನಿನ್ನ ನಂಬಿ ಬಂದೆ ನಮ್ಮ, ಯಮ್ಮನಳ್ಳಿಯಮ್ಮ ನಿನ್ನ ನಂಬಿ ಬಂದೆ ನಮ್ಮ. ತಾಯಿ ಚೌಡೇಶ್ವರಿ ಕಾಪಾಡೆ ಜಗದೀಶ್ವರಿ ಅಮ್ಮ.
ಚೌಡಮ್ಮ ಚೌಡೇಶ್ವರಿ ಮಾತಾಕೆ. ಹಾಸನಾಂಬೆಯನ್ನು ಹೊರತುಪಡಿಸಿದರೆ ಹೆಮ್ಮನಹಳ್ಳಿಯಲ್ಲಿ ಮಾತ್ರ ಆ ತಾಯಿಯ ಗರ್ಭಗುಡಿಯನ್ನ ಮುಚ್ಚಿ ವರ್ಷದಲ್ಲಿ ಒಂದು ಮಾತ್ರ ತಾಯಿ ದರ್ಶನಕ್ಕೆ ಅವಕಾಶ ಇರುವಂತ ನಮ್ಮ ಮದ್ದೂರು ತಾಲೂಕಿನ ಹೆಮ್ಮನಹಳ್ಳಿಯ ಚೌಡೇಶ್ವರಿ ಕ್ಷೇತ್ರದಲ್ಲಿ ಈ ದಿವಸ ತಾಯಿಯ ಕೊಂಡೋತ್ಸವ ಮುಗಿದ ಮೇಲೆ ಕಾಡು ಬಸವೇಶ್ವರನ ಮಹಾಕುಂಭಾಭಿಷೇಕ ಇವತ್ತು ನಡೀತಾ ಇದೆ. ರಾತ್ರಿ ಎಲ್ಲ ದೇವರ ಉತ್ಸವಾದಿ ಕಾರ್ಯಕ್ರಮಗಳು ನಡೆದು, ಬೆಳಗಿನಿಂದ ಓಂ ಹವನಾದಿಗಳು ನಡೆದು, ಸ್ವಾಮಿಗೆ ಅಲಂಕಾರ ಮಾಡಿ ಈ ಒಂದು ಸಂದರ್ಭದಲ್ಲಿ ಭಕ್ತಿಯಿಂದ ಭಗವಂತನ ಧ್ಯಾನ ಮಾಡ್ತಾ ಜೊತೆ ಜೊತೆಗೆ ಅನ್ನ ದಾಸೋಹವನ್ನ ಶ್ರೀ ನಂದಿ ಗೆಳೆಯರ ಬಳಗ ಅಕ್ಕರೆಯಿಂದ ಸ್ವಾಮಿ ಸೇವೆ ಮಾಡ್ತಾ ಇದ್ದಾರೆ ಯುವಕರು. ಒಂದು ಸಂಘಟನೆ ಮಾಡಿಕೊಂಡು ಪ್ರತಿ ವರ್ಷ ತಪ್ಪದಂತೆ ತಾವೆಲ್ಲರೂ ಕೂಡ ಸಂಪಾದಿಸಿದಂತ ಹಣ ಕ್ರೋಢೀಕರಿಸಿ, ದುಡಿಮೆಯ ದುಡ್ಡದು, ಯಾವುದು ಉಚಿತವಾಗಿ ಬಂದ ಹಣ ಅಲ್ಲ. ಅವರು ಶ್ರಮ ವಹಿಸಿ ಅವರು ಸಂಪಾದನೆ ಮಾಡಿ ನಮ್ಮ ಕಾಪಾಡ್ತಿರ್ತಕ್ಕಂಥದ್ದು ತಾಯಿ ಚೌಡೇಶ್ವರಿ ಬಸವೇಶ್ವರ ಅಂತಕ್ಕಂಥ ಅಚಲವಾದ ನಂಬಿಕೆಯಿಂದ ಆ ಯುವ ಮನಸ್ಸುಗಳೆಲ್ಲ ಒಂದಾಗಿ ಆ ಸ್ವಾಮಿ ಸೇವೆಯನ್ನು ತಪ್ಪದೆ ಮಾಡ್ತಾ ಬರ್ತಾ ಇದ್ದಾವೆ. ಈ ವರ್ಷ ಕೂಡ ಹನ್ನೆರಡನೇ ವರ್ಷದ ಸ್ವಾಮಿಯ ಸೇವೆ ಆಗ್ತಾ ಇದೆ. ಆದ್ರಿಂದ ತಾವೆಲ್ಲ ಕೂಡ ಎಲ್ಲ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಈ ಒಂದು ಭಕ್ತಿ ಪ್ರಧಾನವಾದಂಥ ಸ್ವಾಮಿಯ ಸೇವೆಯಲ್ಲಿ ಪಾಲ್ಗೊಂಡು ಪ್ರಸಾದವಾದಿಗಳನ್ನು ಸ್ವೀಕಾರ ಮಾಡಿ ಸ್ವಾಮಿಯ ದರ್ಶನ ಭಾಗ್ಯವನ್ನು ಪಡೆದು ಆ ಸರ್ವೇಶ್ವರನನ್ನ ಭಕ್ತಿಯಿಂದ ಸ್ಮರಿಸುತ್ತಾ ಕಷ್ಟ ಕಾರ್ಪಣ್ಯವನ್ನು ಅವನಿಗೆ ನಿವೇದನೆ ಮಾಡಿಕೊಳ್ತಾ ಜೊತೆ ಜೊತೆಯಲ್ಲಿ ನಮ್ಮ ತಂಡ ಇಲ್ಲಿ ಭಕ್ತಿಗೀತೆಗಳ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸ್ತಾ ಇದೆ. ಈ ಒಂದು ಸುಂದರವಾದ ಕಾರ್ಯಕ್ರಮವನ್ನು ತಾವೆಲ್ಲ ಕೂಡ ಆಸ್ವಾದಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತಾ ಕೇಳಿಸೋಣ ಮತ್ತೊಂದು ಗೀತೆಯನ್ನು ಹಾಡ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಭಗವಂತ ಬಸವೇಶ್ವರನನ್ನ ಭಕ್ತಿಯಿಂದ ಧ್ಯಾನ ಮಾಡೋಣ. ಶಿವನವತ್ತವನೋ ಈ ಧರೆಯ ಉತ್ತು ಬಿತ್ತವನೋ ಕಾಡ ಬಸವೇಶ್ವರ ನಿನಗೆ ಕೋಟಿ ಶರಣು ಶರಣೆಂದೆನೋ, ಕಾಯೋ ಈಶಾ ಬಸವೇಶ.
ಶರಣು ಬಂದೆ ಕಾಯೋ ಬಸವೇಶ್ವರ, ಶರಣು ಬಂದೆ ಕಾಯೋ ಬಸವೇಶ್ವರ, ಎಮ್ಮನಳ್ಳಿ ಕಾಡು ಬಸವೇಶ್ವರ, ಶರಣು ಬಂದೆ ಕಾಯೋ ನನ್ನ ಬಸವೇಶ್ವರ. ಈದರೆಗೆ ನೀನೆ ಅಧಿಕಾರಿ ತಾನೆ, ಈದರೆಗೆ ನೀನೆ ಅಧಿಕಾರಿ ತಾನೆ, ರೈತನ ಪಾಲಿಗೆ ಸಹಕಾರಿ ನೀನೇ. ಈದರೆಗೆ ನೀನೆ ಅಧಿಕಾರಿ ತಾನೆ, ಅನ್ನದಾತನ ಪಾಲಿನ ಸಹಕಾರಿ ನೀನೆ. ಶಿವನ ಒತ್ತು ಮೆರೆದ ನಂದೀಶ್ವರ, ಶಿವನ ಒತ್ತು ಮೆರೆದ ನಂದೀಶ್ವರ, ಎಮ್ಮನಳ್ಳಿಯಲ್ಲಿ ಕುಳಿತ ಕಾಡು ಬಸವೇಶ್ವರ, ಎಮ್ಮನಳ್ಳಿಯಲ್ಲಿ ಕುಳಿತ ಕಾಡು ಬಸವೇಶ್ವರ, ಶರಣು ಬಂದೆನಯ್ಯ ಜಗದೀಶ್ವರ, ಗತಿಯು ನೀನೆ ತಾನೆ ಕಾಡು ಬಸವೇಶ್ವರ. ದೇವಾನು ದೇವತೆಗಳು ಸ್ವಾಮಿ ನಿನ್ನೊಳಗೆ, ಅಯ್ಯ ಸದಾ ನಾನು ನಿನ್ನ ಪಾದದ ಕೆಳಗೆ. ದೇವಾನು ದೇವತೆಗಳು ಸ್ವಾಮಿ ನಿನ್ನೊಳಗೆ, ಅಯ್ಯ ಸದಾ ನಾನು ನಿನ್ನ ಪಾದದ ಕೆಳಗೆ, ನಿನ್ನ ಹೊರತು ಗತಿ ಕಾಣೆ ಬಸವೇಶ್ವರ, ನಿನ್ನ ಹೊರತು ಗತಿ ಕಾಣೆ ಬಸವೇಶ್ವರ, ಶರಣೆಂದೇ ಕಾಪಾಡು ಸರ್ವೇಶ್ವರ, ಶರಣು ಬಂದೆ ಕಾಪಾಡು ಸರ್ವೇಶ್ವರ, ಶರಣು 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 ನಿನಗೆ ಬಸವೇಶ್ವರ, ಎಮ್ಮನಳ್ಳಿಯ ಕಾಡು ಬಸವೇಶ್ವರ.
ಸೋಮವಾರದ ಶುಭ ದಿನದಲ್ಲಿ ನಿನ್ನ ನೆನೆದ ಮಾನವನ ಜನ್ಮ ಪಾವನ. ಸೋಮವಾರದ ಶುಭ ದಿನದಲ್ಲಿ ನಿನ್ನ ನೆನೆದ ಮಾನವನ ಜನ್ಮ ಪಾವನ. ತರೆಯ ಕಾಪಾಡುವ ಬಸವೇಶ್ವರ, ದರೆಯ ಕಾಪಾಡುವ ಬಸವೇಶ್ವರ, ನೀನೆ ತಾನೆ ಸಕಲ ಜೀವಕ್ಕೂ ಆಧಾರ, ನೀನೆ ತಾನೆ ಸಕಲ ಜೀವಕ್ಕೂ ಆಧಾರ. ಶರಣು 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 ನಿನಗೆ ಬಸವೇಶ್ವರ, ಎಮ್ಮನಳ್ಳಿ ಕಾಡು ಬಸವೇಶ್ವರ, ಎಮ್ಮನಳ್ಳಿ ಕಾಡು ಬಸವೇಶ್ವರ. ಕಾಡು ಬಸವೇಶ್ವರನ ಅನುಗ್ರಹವನ್ನ ಕೋರೋಣ.